ನಾನು ಮೂರನೇ ವಿದ್ಯಾರ್ಥಿ. ನಾನು ನಾನು ಮೂರನೇ ತರಗತಿ.
ಮೂರನೇ ತರಗತಿ.
ನಾನು ಹೀಗೆ ಲೆಕ್ಕವನ್ನು ಮಾಡುತ್ತಿದ್ದೇನೆ. ನಾನು ಕೂಡಿಸುವುದು, ಕಳೆಯುವುದು, ಗುಣಾಕಾರ ಮಾಡುತ್ತಾ ಎಲ್ಲ ಸಂಖ್ಯೆಯನ್ನು ಮಾಡುತ್ತೇನೆ. ಈಗ ತರಗತಿಯ ಭಾಗಾಕಾರವನ್ನು ಮಾಡುತ್ತೇನೆ, ಎಲ್ಲರಿಗೂ ತಿಳಿಸುತ್ತೇನೆ.
ಹ್ಞೂ. ಸರಿ ಸರಿ ಸರಿ. ಹಿಂಗೆ ಹೇಳುತ್ತಾ ಮಾಡ, ಹಂಗೆ ಮಾಡಿದ್ರೆ ಕಲಿಸ್ತೀನಿ.
ಹೀಗೆ ನಾವು ಹೀಗೆ ಫ್ರೆಂಡನ್ನು ಇಳಿಸಿಕೊಂಡೆ.
ರಬ್ಬ ಬರೀ, ರಬ್ಬ ಬರೀ, ಕಾಣಿಸ್ಬೇಕು ಅವ್ರಿಗೆ. ಆಕೆ ಲೆಕ್ಕ ಮಾಡೋದು ಹೇಳ್ಕೊಡಕತ್ತಾಳ ನೋಡ್ರಪ್ಪ. ಮತ್ತು ನೀವು ಯಾರಿಗಾದ್ರೂ ಬರಲಿಲ್ಲ ಅಂದ್ರೆ ಆಕೆ ಏನು ಮೆಥಡ್ ಯೂಸ್ ಮಾಡ್ತಾಳ?
ನಾನು ಹೀಗೆ ಫ್ರೆಂಡು ಇಳಿಸುತ್ತಿದ್ದೇನೆ. ಹೀಗೆ ನಾಲ್ಕು ಮಗ್ಗೆ ನಾಲ್ಕರ ಮಧ್ಯಗ ಎಂಟು ಐತಿ. ಎಷ್ಟಲೇ? ಎರಡ್ಲೆ, ಎರಡ್ಲೆ ಎಂಟು. ಎಂಟರಾಗೆ ಎಂಟು ಹೋದ್ರೆ ಸೊನ್ನೆ. ಇಲ್ಲಿ ಸೊನ್ನೆ ಐತಿ, ಅದನ್ನೇ ಬಿಡಬಾರದು, ತಗನೇಬೇಕು. ಹೀಗೆ ನಾವು ಫ್ರೆಂಡ್ ಅನ್ನು ಕರ್ಕೊಂತೀವಿ. ಎಷ್ಟು? ಆರು. ನಾಲ್ಕರ ಮಧ್ಯೆಗ ಆರು ಐತೇನು? ಇಲ್ಲ. ಎಷ್ಟು ತಗೋಕು? ನಾಲ್ಕು. ಎಷ್ಟೇ? ಒಂದ್ಲೆ ನಾಲ್ಕು.
ಆಕೆ ಕೇಳ್ದಾಗ ಉತ್ತರ ಹೇಳ್ರಿ ನೀವು.
ನೋಡ್ರಿ, ಆರಾಗೆ ನಾಲ್ಕು ಹೋದ್ರೆ ಎಷ್ಟು?
ಹೇಳ್ರಿ ಆಕೆ ಕೇಳೋದ್ಕ.
ಎರಡು. ಎರಡು. ಹೀಗೆ ಇವನ ಸೊನ್ನೆ ಬಿಡಬಾರದು. ಹಾ, ಮತ್ತೆ ಫ್ರೆಂಡು ಅವ್ರಿದ್ದಾಗಲ ಕರ್ಕಂತೆ ಹೋಗ್ಬೇಕು. ಹೀಗೆ ನಾಲ್ಕರ ಮಧ್ಯಾಗ ಇಪ್ಪತ್ತೊಂಬತ್ತು ಐತೇನೋ? ಇಲ್ಲ, ಇಪ್ಪತ್ತೆಂಟು ಐತಿ. ಎಷ್ಟಲೇ? ಇಪ್ಪತ್ತೆಂಟು. ಎಷ್ಟಲೇ? ಇಪ್ಪತ್ತೆಂಟು. ಏಳೆ ಏಳೆ ಏಳೆ.
ಇಪ್ಪತ್ತೆಂಟು ಎಷ್ಟಲೇ ಅಂತ ಕೇಳ್ತಾಳೆ ಆಕೆ. ಎಷ್ಟು? ಏಳೇ?
ಎಷ್ಟು? ಏಳೆ ಎಷ್ಟು?
ಇಪ್
ಇಪ್ಪತ್ತೆಂಟು.
ನಾಲ್ಕ ಎಷ್ಟಲೇ ಅಂತ ಕೇಳ್ಬೇಕು ನೀನು.
ನಾಲ್ಕ ಎಷ್ಟಲೇ?
ನಾಲ್ಕು ಏಳೇ.
ಹೀಗೆ ಒಂಬತ್ತರಾಗ ಎಂಟು ಹೋದ್ರೆ ಎಷ್ಟು? ಒಂದು. ಒಂದು. ಎರಡರಾಗ ಎರಡು ಹೋದ್ರೆ? ಸೊನ್ನೆ. ಇವನೇ ಸೊನ್ನೆ ತಗೋನೇಬೇಕು. ಹೀಗೆ ಮತ್ತೆ ಒಳ್ಳೆ ಫ್ರೆಂಡು ಎಷ್ಟು? ಐದು.
ಅಲ್ಲಿ ಹೇಳಬೇಕು ಹೋದಾಗಿತ್ತಲ್ಲ, ಒಂದು ಐತಿ ನಾಲ್ಕರ ಮಗ್ಯಾಗ ಒಂದಿಲ್ಲ, ಮತ್ತು ಫ್ರೆಂಡ್ ಕರ್ಕೊಂಡ್ಮೇಲೆ ನಾವು ಲೆಕ್ಕ ಮಾಡಕ್ಕೆ ಬರ್ತಂತ ಹೇಳ್ಬೇಕು. ಹಾಂ, ರೈಟ್, ನೀ ಮಾಡೋದು ಕರೆಕ್ಟಾಗಿ ಹೇಳಿಲ್ಲ ಅಷ್ಟೇ. ಹಾಂ, ಹೇಳು.
ಹೀಗೆ ನಾಲ್ಕರ ಮಧ್ಯೆ ಹದಿನೈದು ಐತೆ.
ಎಷ್ಟು ಹೋಗ್ಬೇಕು?
ಇಲ್ಲಂದ್ರೆ ಏನು ಮಾಡ್ಬೇಕು ಕೇಳ್ಬೇಕ.
ಇಲ್ಲಂದ್ರೆ ಏನ್ ಮಾಡ್ಬೇಕು?
ಹಿಂದಕ್ಕೆ ಹೋಗ್ಬೇಕು.
ಹ್ಮ್.
ಅದ್ರ ಸಮೀಪ ಹೋಗ್ಬೇಕು. ಅಷ್ಟು ಸಿಗ್ಲಿಲ್ಲ ಅಂದ್ರೆ ಏನು ಮಾಡ್ಬೇಕು? ಅದ್ರ ನಿಯರ್ ಹೋಗ್ಬೇಕು. ಹೇಳ್ಕೊಟ್ಟಿನಿಲ್ಲ, ಹೇಳಿ ಕೇಳ್ಕೊ ನಿಂದ.
ಅಷ್ಟ್ರ ಸಮೀಪ ಹೋಗ್ಬೇಕು. ಎಷ್ಟೈತಿ?
ಹನ್ನೆರಡು.
ಎಷ್ಟಲೇ? ಹನ್ನೆರಡು.
ಎಷ್ಟಲೇ? ಹಾಂ,
ಮೂರ್ಲೆ ಹನ್ನೆರಡು.
ಭಾಗಲಬ್ಧದೊಳಗೆ ಮೂರು ಹಚ್ಚು, ಭಾಗಲಬ್ಧದೊಳಗೆ ಮೂರು, ರೈಟ್. ಹಾಂ, ಈಗೇನು ಮಾಡ್ಬೇಕು ಹೇಳು?
ಐದ್ರಾಗೆ ಎರಡು ಕಳೆದ್ರೆ ಎಷ್ಟು? ಮೂರು. ಒಂದ್ರಾಗೆ ಒಂದ್ರ ಹೋದ್ರ ಸೊನ್ನೆ. ಇವನ ಸೊನ್ನೆ ತಗೊಂಡ್ರೆ ಫ್ರೆಂಡ್ ಅದರ
ಕೆಳಗೆ
ಎಷ್ಟು? ಏಳು. ನಾಲ್ಕರ ಮಧ್ಯ ಮೂವತ್ತೇಳು ಐತನ?
ಇಲ್ಲ.
ಏನು ಏನು ಮಾಡಬೇಕು ಕೇಳಬೇಕು, ಪ್ರಶ್ನೆ ಹಾಕ.
ಅದ್ರ ಸಮೀಪ ಏನ್ ಮಾಡ್ಬೇಕು? ಅದ್ರ ಸಮೀಪ ಹೋಗ್ಬೇಕು. ಎಷ್ಟೈತಿ? ಮೂವತ್ತಾರು. ಎಷ್ಟ್ಲೆ?
ಒಂಬತ್ತು.
ನಾಲ್ಕು ಒಂಬತ್ಲೆ
ಮೂವತ್ತಾರು.
ಮುಂದೆ ಏನು ಮಾಡ್ಬೇಕು ಹೇಳ್ಬೇಕು ಅವ್ರಿಗೆ ನೀನು.
ಈ ಕಳೆಂಬ್ರ
ಈಗ ಏನು ಮಾಡ್ಬೇಕು ನಾವು ಅಂತ ಕೇಳ್ರಿ.
ಈಗ ಏನ್ ಮಾಡ್ಬೇಕು ನಾವು?
ಹಾಂ ಹಾಂ,
ಏಳರಾಗ ಆರು ಹೋದ್ರೆ? ಒಂದು. ಮೂರ ಮೂರು ಹೋದ್ರೆ? ಸೊನ್ನೆ. ಇವನ್ ಸೊನ್ನೆ ತಗೊಂಡ್ರೆ
ರಬ್ಬು ಬರಿಬೇಕು, ಕಾಣಲ್ಲ ನಿಂದು. ಹಾಂ,
ಹಾ, ಈಗ ನಮ್ಮ ಲೆಕ್ಕ ಮುಗೀತು.
ಮುಗೀತಾ? ಚಪ್ಪಾಳೆ ಹಾಕ್ರಿ.